ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ.
ಈ ವಚನವನ್ನು ಕೇಳಿದಾಗ ನಮಗೆ ಥಟ್ಟನೆ ನೆನಪಾಗುವಂಥದ್ದು ವಿಶ್ವಗುರು Basavanna ನವರ ನುಡಿಗಳು. ಶ್ರೀ ಕ್ಷೇತ್ರ Kudala Sangama ಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. Basavanna ನವರ ಅಂಕಿತ ನಾಮ Kudala Sangama ದೇವ. ಇದೇ ನೋಡಿ ಕೂಡಲ Sangameshwara ನ ದೇವಾಲಯ. ಇದರ ಪಕ್ಕದ ನೋಟ ಮತ್ತು ಹಿಂಭಾಗದ ನೋಟವನ್ನು ನೀವು ನೋಡ್ತಾ ಇದ್ದೀರಿ. Basavanna ನವರು ತಮ್ಮ ಅಂಕಿತ ನಾಮವನ್ನಾಗಿ ಈ ದೇವನ ಹೆಸರನ್ನೇ ಎಲ್ಲ ವಚನಗಳಲ್ಲೂ ಕೊನೆಯಲ್ಲಿ ಬರ್ಕೊಳ್ತಾರೆ. Kudala Sangama ದೇವ Basavanna ನವರ ಅಂಕಿತ ನಾಮ. ಅದೇ ದೇವನೇ ಇಲ್ಲಿ ನೀವು ನೋಡ್ತಾ ಇರುವಂತಹ ದೇವಾಲಯ ಕೂಡಲ Sangameshwara ಸ್ವಾಮಿ. ಕೃಷ್ಣಾ ನದಿ ಮತ್ತು ಮಲಪ್ರಭಾ ನದಿಗಳ ಸಂಗಮ ಈ Sangameshwara ದೇವಾಲಯ ಹಾಗೂ Lingaikya ರಾದಂತಹ Basavanna ನವರ ಸಮಾಧಿ ಇರುವುದು ಈ ಸಂಗಮ ಸ್ಥಾನದಲ್ಲಿ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ಕಡೆಯಲೊಂದು ಮನೆಯ ಮಾಡಿ ನೆರೆ ಕರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದೊಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು.
Basavanna ನವರ ವಚನಗಳನ್ನಲ್ಲದೆ ಇತರ ಕೆಲವು ಪ್ರಮುಖ ಶರಣರ ವಚನಗಳನ್ನು ದೊಡ್ಡ ದೊಡ್ಡ ಫಲಕಗಳಲ್ಲಿ ಇಲ್ಲಿ ತೂಗು ಹಾಕಲಾಗಿದೆ. ಅಲ್ಲಮ ಪ್ರಭುಗಳ ವಚನ, ಜೇಡ್ರ ದಾಸಿಮಯ್ಯನವರ ವಚನ, ಹೀಗೆ ಹಲವಾರು ವಚನಗಳನ್ನು ನಾವು ಇಲ್ಲಿ ಕಾಣಬಹುದು. ನೋಡಿ, Basavanna ನವರ ಐಕ್ಯ ಸ್ಥಳಕ್ಕೆ ನಡೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ. ಬಹಳ ಆಳದಲ್ಲಿ, ಅಂದರೆ ನದಿಯ ಭಾಗದಲ್ಲಿ ಈ ಸಮಾಧಿಯನ್ನು ನಿರ್ಮಾಣ ಮಾಡಲಾಗಿದೆ. ಲಿಂಗೈಕ್ಯಗೊಂಡಂತಹ ಸ್ಥಳದಲ್ಲಿ ಶಿವನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪ್ರತಿದಿನವೂ ಇಲ್ಲಿ ಪೂಜೆ ಸಲ್ಲಿಸಲಾಗ್ತಾ ಇದೆ.
ಹತ್ತಕ್ಕಾಗತ್ತಾ ವಾಪಸ್ಸು? ಮಾ, ವಾಪಸ್ ಹತ್ತಕ್ಕಾಗತ್ತಾ? ವಾಪಸ್ ಹತ್ತಕ್ಕಾಗತ್ತಾ?
Basavanna ನವರ ಕಾಲ 12ನೇ ಶತಮಾನ. ಬಿಜಾಪುರ ಜಿಲ್ಲೆಯ, ಇಂದಿನ ವಿಜಯಪುರ ಜಿಲ್ಲೆಯ ಬಾಗೇವಾಡಿಯಲ್ಲಿ ಇವರ ಜನನ. ಮಾದರಸ ಮಾದಳಾಂಬಿಕೆ ಇವರ ತಂದೆ ತಾಯಿಯರು. ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿ, ಖಜಾಂಚಿಯಾಗಿ ಸೇವೆ ಸಲ್ಲಿಸ್ತಾರೆ Basavanna ನವರು. ಅಂದು ಇದ್ದಂತಹ ಪ್ರಬಲ ಜಾತೀಯತೆಯ ವಿರುದ್ಧವಾಗಿ ಇಡೀ ಜೀವಮಾನದಲ್ಲಿ ಅವರು ಹೋರಾಟವನ್ನು ನಡೆಸಿ ಯಶಸ್ವಿಯಾಗ್ತಾರೆ. ಅಂತರ್ಜಾತೀಯ ವಿವಾಹಗಳನ್ನು ಇವರ ಕಾಲದಲ್ಲೇ ಮಾಡಿದಂಥವರು. Kayakave kailasa ಅನ್ನುವಂತಹ ಒಂದು ನುಡಿ ಇವರಿಂದನೇ ಹುಟ್ಟಿದ್ದು. ವಿಶ್ವಗುರು Basava ಅಂಥೇಳಿ ವಿಶ್ವದಾದ್ಯಂತ ಇವರ ವಚನಗಳು ಪ್ರಚಲಿತದಲ್ಲಿದೆ. 1400 ವಚನಗಳನ್ನು ಇವರು ರಚಿಸಿದ್ದಾರೆ ಅಂಥೇಳಿ ಹೇಳಲಾಗುತ್ತೆ. ಇದೇ Kudala Sangama ಕ್ಷೇತ್ರದಲ್ಲಿ ಸುಮಾರು 12 ವರ್ಷಗಳ ಕಾಲ ಅಧ್ಯಯನವನ್ನು ಮಾಡ್ತಾರೆ, ವಚನಗಳನ್ನು ರಚನೆ ಮಾಡ್ತಾರೆ. ಅವರು ಓಡಾಡಿದಂತಹ ಈ ಪುಣ್ಯಭೂಮಿಯಲ್ಲಿ, ಉಸಿರಾಡಿದಂತಹ ಈ ಗಾಳಿಯಲ್ಲಿ ನಾವು ಸಹ ಒಂದಷ್ಟು ಕಾಲ ಇದ್ದದ್ದು, ಇಲ್ಲಿಯ Sangameshwara ನ ದರ್ಶನವನ್ನು ಮಾಡಿದ್ದು ಬಹಳ ಬಹಳ ಸಂತೋಷವನ್ನು ಉಂಟು ಮಾಡಿದೆ. ಲಿಂಗೈಕ್ಯರಾದದ್ದು ಸಹ Basavanna ನವರು ಇದೇ ಪುಣ್ಯಭೂಮಿಯಲ್ಲೇ. Kudala Sangama ಕ್ಷೇತ್ರದ Sangameshwara ದೇವಾಲಯದಲ್ಲಿ Basavanna ನವರ ಪುತ್ಥಳಿ ಹಾಗೂ ಅವರ ಇಬ್ಬರು ಧರ್ಮಪತ್ನಿಯರಾದ ಗಂಗಾಂಬಿಕೆ ಮತ್ತು ನೀಲಾಂಬಿಕೆಯರ ಮೂರ್ತಿಗಳನ್ನು ಕಲ್ಲಿನಲ್ಲಿ ಕೆತ್ತಿ ಇಲ್ಲಿ ಪೂಜಿಸಲಾಗುತ್ತೆ ಪ್ರತಿದಿನವೂ ಸಹ.
Kudala Sangama ಕ್ಷೇತ್ರಕ್ಕೆ ಒಂದು ಪ್ರಸಿದ್ಧಿಯನ್ನು ತಂದುಕೊಟ್ಟ Basavanna ನವರು ಇಡೀ ವಿಶ್ವಕ್ಕೆ ವಂದ್ಯರು. ಅವರ ತತ್ವ, ಅವರ ನುಡಿಗಳು, ಜಾತೀಯತೆಯ ವಿರುದ್ಧದ ಹೋರಾಟ, ಅವರ ಚಿಂತನೆಗಳಿಗೆ ಇಡೀ ವಿಶ್ವದಾದ್ಯಂತ ಮನ್ನಣೆ ಇದೆ. ಅಕ್ಷಯ ತೃತೀಯದಂದು ಇವರ ಜನನವಾದದ್ದರಿಂದ ಈ ದಿನವನ್ನು Basava ಜಯಂತಿ ಅಂಥೇಳಿ ಆಚರಿಸಲಾಗುತ್ತೆ. ಶರಣು ಶರಣಾರ್ಥಿ.